ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸರ್ಕಾರದಿಂದ ಬಿಡುಗಡೆ ಆಗಿರ್ತಕ್ಕಂಥ ಒಂದು ಪರಿಹಾರದ ಹಣ, ಅಂದರೆ ಬರ ಪರಿಹಾರದ ಹಣವನ್ನು ನೀವು ಯಾವ ಥರ ಚೆಕ್ ಮಾಡ್ಕೊಳ್ಬೇಕು ಮತ್ತು ಸ್ಟೇಟಸನ್ನು ಯಾವ ಥರ ಚೆಕ್ ಮಾಡ್ಕೊಳ್ಬೇಕು ಅನ್ನೋದ್ರ ಒಂದು ವಿಡಿಯೋವನ್ನು ನಾನು ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ.
ಮೊದಲಿಗೆ ಗೂಗಲ್ಗೆ ಹೋಗಿ ಪರಿಹಾರ ಅಂತ ಟೈಪ್ ಮಾಡಬೇಕಾಗುತ್ತೆ. ಟೈಪ್ ಮಾಡಿದ ನಂತರ ನಾವು ಎಂಟರನ್ನು ಕೊಡಬೇಕಾಗುತ್ತೆ. ಈ ಥರ ಪೇಜ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಪರಿಹಾರ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಈ ಥರ ಒಂದು ಪೇಜ್ ಬರುತ್ತೆ. ಪರಿಹಾರ ಲಿಂಕ್ಸ್ ಕೆಳಗಡೆ ಪರಿಹಾರ ಪೇಮೆಂಟ್ ಅಂತ ಕಾಣ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಆಧಾರ್ ಸಂಖ್ಯೆ ಅಂತ ಇದೆಯಲ್ಲ, ಅಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಸೊ ಕಾಲಮಿತಿ ಟೈಪ್ ನಿಮ್ದು ಯಾವುದು ಅನ್ನೋದು ಇಲ್ಲಿ ಬರ ಪರಿಹಾರ ಆಗಿದ್ದರಿಂದ ನಾವು ಡ್ರಾಫ್ಟ್ ಅಂತ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಇಯರ್, ಯಾವ ಇಯರ್ ಬರುತ್ತೆ, 23-24ನೇ ಸಾಲು. ನೆಕ್ಸ್ಟು ಆಧಾರ್ ಸಂಖ್ಯೆ ಏನು ಬರುತ್ತೆ ನಿಮ್ಮದು, ಆ ಒಂದು ಆಧಾರ್ ಸಂಖ್ಯೆಯನ್ನು ಎಂಟರ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕ್ಯಾಪ್ಚಾ ಕೋಡ್ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಒಂದು ಕ್ಯಾಪ್ಚಾ ಕೋಡ್ನ ನೀವು ಎಂಟರ್ ಮಾಡಿಬಿಟ್ಟು ನಂತರ ವಿವರಗಳನ್ನು ಪಡೆಯಲು ಇಲ್ಲಿ ಎಂಟರನ್ನು ಮಾಡಿದ್ರೆ ನಿಮಗೆ ಏನಾದರೂ ಸರ್ಕಾರದಿಂದ ಬರಪರಿಹಾರದ ಹಣ ಬಂದಿದ್ದರೆ ಅಲ್ಲಿ ಶೋ ಆಗುತ್ತೆ, ಇಲ್ಲ ಅಂದರೆ ಹಾಗೇ ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.